ವೆಂಟಿಲೇಟರ್ ಇದ್ದಷ್ಟು ದಿನ ಅವರು ಓಕೆ, ವೆಂಟಿಲೇಟರ್ ಖಾಲಿ ಆದರೆ ಮಾತ್ರ ನಾವು ಏನೂ ಗ್ಯಾರಂಟಿ ಕೊಡಲ್ಲ. ಒಂದೇ ಕುಣಿಯಲ್ಲಿ 5-6 ಜನಕ್ಕೆ ಹಾಕಿ ಮುಚ್ಚೋದನ್ನು ಥರ ಕ್ರೂರವಾಗಿತ್ತದು. ಒಂದು ವಾರಕ್ಕೆ ಒಂದೊಂದು ಲಕ್ಷ ಬೇಕಾಬಿಟ್ಟಿಯಾಗಿ ನೋಡಿದ್ರು. ದುಡ್ಡು ಮಾತ್ರ ಕರೆಕ್ಟಾಗೇ ತಗೋತಿದ್ರು, ಆದರೆ ಟ್ರೀಟ್ಮೆಂಟ್ ಮಾತ್ರ ಸರಿಗೆ ಸಿಗಲಿಲ್ಲ. ಮಾತಾಡ್ಸ್ದೆ, ಅಮ್ಮ ಅಂತ ಹಣೆ ಮೇಲೆ ಕೈ ಇಟ್ಟೆ. ಬರಬೇಡ, ಹತ್ರಕ್ಕೆ ಬರಬೇಡ ಅಂತ ಸನ್ನೆಲೇ ಹೇಳಿದ್ರು. ದೂರ ಹೋಗು, ನನಗೆ ಇದಾಗಿದೆ ಅಂತ ಏನೇನೋ ಆ್ಯಕ್ಷನ್ ಮಾಡಿ ಹೇಳಿದ್ರು. ಹೊಲ ಇದೆ, ಹೊಲಾನೇ ಮಾರ್ಬಿಡೋಣ, ಅಮ್ಮನ ಉಳಿಸ್ಕೊಳ್ಳೋಣ ಅನ್ನೋ ಮಟ್ಟಕ್ಕೂ ಹೋಗ್ಬಿಟ್ಟು. 3 ವರ್ಷ ಆಯಿತು ಸರ್, 21ರಲ್ಲಿ ತೀರೋಗಿದ್ದು, 2021. ಅವರು ಒಬ್ಬ ರೈತ ಮಹಿಳೆ ಆಗಿದ್ದರು. ಅವರು 70 ಇಯರಿಂದ ಒಬ್ಬರೇ ಒಂಟಿ ಮಹಿಳೆನೂ ಆಗಿದ್ದರು. ಸೊ ಅವ್ರಿಗೆ ಫಸ್ಟ್ ಸರ್ತಿ ಜ್ವರ ಬಂದಾಗ ಅವರು ಭಯ ಪಟ್ಕೊಬಿಟ್ರು. ಭಯ ಪಟ್ಕೊಂಡು ಹೆಂಗೆ ನಾನೇನು ಮಾಡೋದು, ಎಲ್ಲಿ ಹೋಗೋದು ಅಂತ ದಿಕ್ಕೇ ತೋಚ್ದಂಗೆ ಆಯಿತು. ಆಮೇಲೆ ನಮ್ಮಲ್ಲಿ ಫೋನ್ ಮಾಡಿ ಹೇಳ್ಕೊಂಡ್ರು, ಈ ಥರ ನನಗೆ ಪ್ರಾಬ್ಲಮ್ ಆಗಿದೆ ಅಂತ. ಬಂದುಬಿಡಮ್ಮ ನೀನು ಒಬ್ಬಳೇ ಬೇಡ ಅಂತಂದಿದ್ದಕ್ಕೆ ನಮ್ಮ ಅಕ್ಕ ಅವ್ರ ಮನೆಗೆ ಹೋದರು. ಅಂದರೆ ನಮ್ಮ ಅಕ್ಕ ಅವ್ರ ಮನೆ ಕಡೂರಲ್ಲಿರೋದು, ಚಿಕ್ಕಮಗಳೂರು ತಾಲೂಕು, ಕಡೂರು ಡಿಸ್ಟಿಕ್ಕು. ಅಲ್ಲಿಗೆ ಹೋದ್ವಿ. ಅಲ್ಲಿ ವಿಶ್ರಾಂತಿ ತೊಗೊಂಡು ಸ್ವಲ್ಪ ದಿನದ ನಂತರ ವಾಪಸ್ ಆಗೋಣ ಅಂತ ಹೋಗೋಕ್ಕೆ ಆಗಲಿಲ್ಲ ಅವರಿಗೆ. ತುಂಬ ಟಯರ್ಡಾಗಿ ಸುಸ್ತಾಗ್ಬಿಟ್ರು. ಆಮೇಲೆ ಭಯ ಪಟ್ಕೊಬಿಟ್ರು. ಅವ್ರ ರಿಲೇಷನ್ಸಲ್ಲಿ ತುಂಬ ಜನ ತೀರೋಗ್ಬಿಟ್ಟಿದ್ರು ಇದು ಕೋವಿಡ್ ಅಟ್ಯಾಕ್ ಆಗಿ. ಹಾಗಾಗಿ ಅವರಿಗೆ ಭಯ ಜಾಸ್ತಿ ಸ್ಟಾರ್ಟ್ ಆಯಿತು, ನಾನು ತೀರೋಗ್ಬಿಡ್ತೀನೇನೋ, ಸಾವು ಅಂದರೆ ಅವ್ರಿಗೆ ತುಂಬ ಭಯ ಇತ್ತು. ಹಾಗಾಗಿ ಒಂದಿನ ಈ ನಮ್ಮ ಅಕ್ಕನೇ ಹೋದರು ಊರಿಗೆ. ಒಬ್ಬರು ಹೋಗಿ ನಮ್ಮ ಅಕ್ಕ ಕರ್ಕೊಬಂದರು ಅವ್ರನ್ನ ಆಟೋ ಮಾಡಿ. ಗಂಗಾವತಿಲಿ ನಮ್ಮ ಅಕ್ಕ ಇದ್ರೊಬ್ಬರು, ಆ ಊರಿಗೆ ಕರ್ಕೊಂಡು ಹೋದರು. ಅವ್ರಿಗೂ ಕೋವಿಡ್ ಆಗಿದೆ ಅಂತ ಡಾಕ್ಟರ್ಸ್ ಅಲ್ಲಿ ಚೆಕ್ ಮಾಡಿ ಹೇಳಿದ್ರು. ನಂತರ ನಮ್ಮ ಅಕ್ಕನಿಗೂ ಕೋವಿಡ್ ಅಟ್ಯಾಕ್ ಆಯಿತು, ನಮ್ಮ ಅಕ್ಕನ ಮಕ್ಕಳಿಗೂ ಕೋವಿಡ್ ಅಟ್ಯಾಕ್ ಆಯಿತು. ಸೊ ಅವ್ರ ಯಜಮಾನ್ರಿಗೆ ಭಯ ಸ್ಟಾರ್ಟ್ ಆಯಿತು, ನನ್ನ ಮಕ್ಕಳು ನಮ್ಮದಿನ್ನೂ ಏನು, ನನ್ನ ಮಕ್ಕಳದ್ದೇನು ಅರಿವಿಲ್ಲ, ಇನ್ನೂ ಜಗತ್ತು ನೋಡಿಲ್ಲ, ನನ್ನ ಮಕ್ಕಳು ನನ್ನ ಹೆಂಡತಿ ಏನಾದರೂ ಜೀವಕ್ಕೆ ಅಪಾಯ ಆದರೆ ಹೇಗೆ, ನೀನು ಒಬ್ಬಳೇನಾ ಮಗಳು, ಇನ್ನೂ ಬೇರೆ ಮಕ್ಕಳಿದಾರಲ್ವ, ಅವ್ರ ಹತ್ರ ಕಳಿಸು ಅಂತ ಅವರಿಗೆ ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ತಿರ್ಗಾ ಅವರು 14-15 ದಿನ ಮಡಿಕೊಂಡ್ರು ಮನೇಲಿ. ಎಲ್ಲ ಡಾಕ್ಟರ್ಸು ಟ್ರೀಟ್ಮೆಂಟ್ಸು ಎಲ್ಲ ಕೊಡಿಸಿದ್ರು. ಅದು ಕಡಿಮೆ ಆಗೋ ಚಾನ್ಸೇ ಕಾಣಲೇ ಇಲ್ಲ ಲಕ್ಷಣಗಳು. 70 ವರ್ಷ ಆದ್ರೂ ಅವರು ಕೆಲಸ ಮಾಡ್ತಾನೇ ಇದ್ದರು. ರೈತ ಮಹಿಳೆ, ಹೊಲಕ್ಕೆ ಹೋಗ್ತಿದ್ರು, ಕುತ್ಕೋತಾ ಇದ್ರು, ನೋಡ್ತಿದ್ರು ಯಾವ ಥರ ಆಳುಗಳು ಕೆಲಸ ಮಾಡ್ತಿದ್ದಾರೆ ಅನ್ನೋ. ಸತತವಾಗಿ ಅವರು ಅವ್ರ ಕೆಲಸನ, ಅವರು ಹೊಲದಲ್ಲಿ ಏನು ಪ್ರಾಬ್ಲಮ್ ಆಗಬಾರ್ದು, ನನ್ನ ಸ್ವತಃ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅನ್ನೋ ಛಲ ಒಂದಿತ್ತು ಅವರಿಗೆ. ಅವ್ರು ತುಂಬ ಚೆನ್ನಾಗಿ ಅದರಲ್ಲಿ ಸಕ್ಸಸ್ ಆಗಿದ್ರು. ಯಾರ ಬೆಂಬಲ ಇಲ್ಲದೆ ಸ್ವಾವಲಂಬಿಯಾಗಿ ಇದ್ದರು ಅವರು. ಬಟ್ ಈ ಥರ ಅಟ್ಯಾಕ್ ಆದಾಗ ಅವ್ರಿಗೆ ತುಂಬ ಪ್ರಾಬ್ಲಮ್ ಆಯಿತು. ಭಯ ಬೇರೆ ಪಟ್ಕೊಬಿಟ್ರು ಅವರು. ಒಂದೇ ಕುಣಿಯಲ್ಲಿ 5-6 ಜನಕ್ಕೆ ಹಾಕಿ ಮುಚ್ಚೋದನ್ನು ಥರ ಕ್ರೂರವಾಗಿತ್ತದು. ಅದನ್ನು ನ್ಯೂಸಲ್ಲಿ, ಟಿವಿಲಿ ಎಲ್ಲ ಮೊಬೈಲಲ್ಲಿ ಎಲ್ಲ ನೋಡಿ ಭಯ ಪಟ್ಕೊಬಿಟ್ರು ಅವರು. ನನಗೂ ಇದೇ ಥರ, ನನಗೇನಾದರೂ ಕೋವಿಡ್ ಅಟ್ಯಾಕ್ ಆದರೆ ಇದೇ ಥರ ನನ್ನನ್ನು 4-5 ಜೊತೆ ಜನದ ಜೊತೆ ಹಾಕಿ ಸ್ನಾನನೂ ಮಾಡಿಸ್ದೆ ಏನೂ ಮಾಡಿಸ್ದೆ ಮುಚ್ಚಿಬಿಡ್ತಾರೇನೋ ಅನ್ನೋ ಭಯದಲ್ಲಿ ಇದ್ದರು. ಕೊನೆಗೆ ಅವ್ರಿಗೆ ಅದೇ ಅಂತ ಕೋವಿಡ್ ಇದೇ ಪಾಸಿಟಿವ್ ಅಂತ ಗೊತ್ತಾದ ಮೇಲೆ ಅವ್ರು ತುಂಬ ನೊಂದ್ಕೊಂಡ್ರು. ಬಟ್ ಹೇಳ್ಕೊಳ್ಳಿಲ್ಲ. ನಮ್ಮ ಅಣ್ಣನ ಹತ್ರ ಹೋಗಬೇಕು ಅಂತ ಹೇಳಿದ್ರು. ನಮ್ಮ ಅಣ್ಣನೂ ಕರ್ಕೊಂಡೋದ್ರು, ಟ್ರೀಟ್ಮೆಂಟ್ ಕೊಡಿಸಿದ್ರು. ವೆಂಟಿಲೇಟ್ರ್ ಇದ್ದಷ್ಟು ದಿನ ಅವರು ಓಕೆ, ವೆಂಟಿಲೇಟ್ರ್ ಖಾಲಿ ಆದರೆ ಮಾತ್ರ ನಾವು ಏನೂ ಗ್ಯಾರಂಟಿ ಕೊಡಲ್ಲ. ಹೌದು, 2-2 3-3 ಲಕ್ಷ ಒಂದೊಂದು ಎರಡು ಒಂದು ವಾರಕ್ಕೆ ಒಂದೊಂದು ಲಕ್ಷ ಈ ಥರ ಇತ್ತು. ನಾವು ಎಲ್ಲರೂ ಅಕ್ಕ ತಂಗಿಯರು, ನಮ್ಮ ಅಣ್ಣಂದ್ರೆಲ್ಲ ಕೂಲಿ ನಾಲಿ ಮಾಡಿ ತಿನ್ನೋರು, ಯಾರೂ ಕೋಟ್ಯಾಧಿಪತಿ ಲಕ್ಷಾಧಿಪತಿ ಅಲ್ಲ ನಾವು. ಬಟ್ ಅವರು ಹೆಂಗೋ ಏನೋ ಒಂದು ಮ್ಯಾನೇಜ್ ಮಾಡ್ದೋ, ಹೊಲ ಇದೆ ಹೊಲಾನೇ ಮಾರ್ಬಿಡೋಣ, ಅಮ್ಮನ ಉಳಿಸ್ಕೊಳ್ಳೋಣ ಅನ್ನೋ ಮಟ್ಟಕ್ಕೂ ಹೋಗ್ಬಿಟ್ಟು, ಸರಿ ಹಾಗೆ ಮಾಡೋಣ ಅಂತ ಹೇಳಿ ಎಲ್ಲರೂ ಒಂದು ನಿರ್ಧಾರಕ್ಕೆ ಬಂದು ಎಷ್ಟೋ ಸ್ವಲ್ಪ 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 ಅದರಲ್ಲೇ ನೀನೊಂದು ಸ್ವಲ್ಪ ಕೊಡು, ನೀನೊಂದು ಸ್ವಲ್ಪ ಕೊಡು ಅಂತ ಹೀಗೆ 5-6 ಜನನೂ ಸೇರಿ ಸ್ವಲ್ಪ ಸ್ವಲ್ಪನೇ ದುಡ್ಡು ಹಾಕಿ ಏನೋ ಒಂದು ಮ್ಯಾನೇಜ್ ಮಾಡ್ದೋ. ಲಾಸ್ಟ್ ಅವರು ನಾನು ಬರಲಾ ಅಮ್ಮ ಅಂತ ನಾನು ಕಾಲ್ ಮಾಡಿದೆ ಬೆಂಗಳೂರಿಂದ. ಅವರು ಕಡೂರಲ್ಲಿದ್ದರು. ಬೇಡ ನೀನು ಬರಬೇಡ, ಇನ್ನೂ 4 ದಿನ ಬರಬೇಡ ಅಂತ ಮಂಗಳವಾರ ಹೇಳಿದ್ರು. ಶುಕ್ರವಾರ ನನಗೆ ಯಾಕೋ ಸಮಾಧಾನ ಆಗಲಿ. 16ನೇ ತಾರೀಕು ಕರೆಕ್ಟಾಗಿ 16ನೇ ತಾರೀಕು ಬರಬೇಡ ಅಂತಂದರು. ಅಮ್ಮ ನಾನು ಬರ್ತೀನಿ, ಯಾಕೋ ನಿಂಗೆ ನೋಡ್ದಂಗೆ ಆಗ್ತಿದೆ ಅಂತಂದೆ. 4 ದಿನ ಬಿಟ್ಟು ಬಾ ಅಂದರು. ಸರಿ ಅಂತ ಗುರುವಾರ ನೈಟು ನಾನು 20ನೇ ತಾರೀಕು ಅವತ್ತು 16ಕ್ಕೆ ಬಿಟ್ಟು 20ನೇ ತಾರೀಕು ನೈಟು ಟ್ರೈನ್ ಬುಕ್ ಮಾಡಿದೆ ನಾನು ಯಶವಂತಪುರದಲ್ಲಿ. ಬುಕ್ ಆಯಿತು, ಹೋದೆ. 1 ಗಂಟೆ ನೈಟು ಟ್ರೈನ್ಗೆ ಹೋದೆ. 1 ಗಂಟೆಲಿ ನೋಡಿದೆ, ತುಂಬ ಕೋಲ್ಡ್ ಆಗಿಬಿಟ್ಟಿದ್ರು ಅವರು. ಮಾತಾಡಿಸ್ದೆ, ಅಮ್ಮ ಅಂತ ಹಣೆ ಮೇಲೆ ಕೈ ಇಟ್ಟೆ. ಬರಬೇಡ, ಹತ್ರಕ್ಕೆ ಬರಬೇಡ ಅಂತ ಸನ್ನೆಲೇ ಹೇಳಿದ್ರು. ದೂರ ಹೋಗು, ನನಗೆ ಇದಾಗಿದೆ ಅಂತ ಏನೇನೋ ಆ್ಯಕ್ಷನ್ ಮಾಡಿ ಹೇಳಿದ್ರು. ಇರಲಿ ಅಮ್ಮ, ಪರವಾಗಿಲ್ಲ, ನೀನು ಚೆನ್ನಾಗಾಗ್ತೀಯ, ನಿಂಗೆ ಬೆಳಿಗ್ಗೆ ಮಂಗಳೂರಿಗೆ ಎಲ್ಲಾದರೂ ಕರ್ಕೊಂಡು ಹೋಗ್ತೀವಿ ಅಮ್ಮ ನಾವು ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಆ್ಯಂಬುಲೆನ್ಸಲ್ಲಿ ಅಂತೆಲ್ಲ ಹೇಳಿದೆ ನಾನು. ಅವರು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಕಣ್ಣೀರು ಬಂತವರಿಗೆ. ಬೆಳಿಗ್ಗೆ 5 ಗಂಟೆ ಅಜ ಆಯಿತು, ಮನಿಕೊಂಡೇ ಇರಲಿಲ್ಲ. ಅವ್ರಿಗೆ ಬಾಯಲ್ಲಿ ಒಂಥರ ಬ್ರೂಪ್ ಥರ ಬಂದ್ಬಿಡ್ತು, ಕಫದ ಥರ. ನಾವೇನೋ ಇದು ಆಗಿರಬೇಕು ಅಂತ ಒರ್ಸೋಕ್ಕೆ ಟಿಶ್ಯೂ ಪೇಪರು ತೊಗೊಂಡು ವೈಪ್ಸ್ ಎಲ್ಲ ಒರೆಸ್ದು. ಬಟ್ ಅವ್ರಿಗೆ ಆವಾಗ ಸ್ವಲ್ಪ ಇದಾಗ್ಬಿಟ್ರು, ವೀಕ್ ಆಗಿಬಿಟ್ರು ಫುಲ್ಲು. ಇನ್ನೇನು ಜೀವ ಒಂಚೂರು ಉಳ್ದಿತ್ತೆಲ್ಲೋ ಅನಿಸುತ್ತೆ. ನಾನು ನಮ್ಮ ಅಣ್ಣನ ಕೇಳಿದ್ರು, ದೊಡ್ಡಣ್ಣ ಅವರು, ಮಗ ಅಂದರೆ ತುಂಬ ಇಷ್ಟ ಅವರಿಗೆ. ನಮ್ಮ ಅಣ್ಣನ ಕೇಳಿದ್ರು, ಅವ್ನು ಬಂದಿಲ್ವಾ ಅಂತ. ಇನ್ನೂ ಬಂದಿಲ್ಲಮ್ಮ, ಇನ್ಫಾರ್ಮ್ ಮಾಡಿದ್ವಿ, ಬಟ್ ಅವನಿಗೂ ಬರೋಕ್ಕೆ ಅಲ್ಲಿ ಪೊಲೀಸರೆಲ್ಲ ಬಿಡ್ತಿಲ್ಲಮ್ಮ, ಅವನಿಗೂ ಬರ್ತಾನೆ ಬೆಳಿಗ್ಗೆ ಅಷ್ಟರಲ್ಲಿ ಅಂತ ಹೇಳಿದ್ರು ಧೈರ್ಯನ. ಅವರು ಇಲ್ಲ, ನಾನು ಅವ್ನಿಗೆ ನೋಡಬೇಕು ನೋಡಬೇಕು ಅಂತಿದ್ರು. ಸರಿ ಬರ್ತಾನೆ, ಬರ್ತಿದ್ದಾನೆ ಇರು ಅಂತ ಹೇಳ್ತಾನೆ ಇದ್ದು. ಬಟ್ ಅವ್ರಿಗೆ 6 ಗಂಟೆ ಅಷ್ಟರಲ್ಲಿ ಫುಲ್ಲು ಉಸಿರೇ ನಿಲ್ಲಿಸ್ಬಿಟ್ರು ಸರ್.
ಉಸಿರೇ ನಿಲ್ಲಿಸ್ಬಿಟ್ರು. ಆಮೇಲೆ ಫುಲ್ ಕೋಲ್ಡ್ ಆಯಿತು, ಮೂಗಿಂದ ಬಾಯಿಂದ ಎಲ್ಲ ಕಫ ಸ್ಟಾರ್ಟ್ ಆಯಿತು. ಟ್ರೀಟ್ಮೆಂಟು ಅಷ್ಟಕ್ಕಷ್ಟೇ ಸರ್, ತುಂಬ ಕ್ರೂರತೆಯಿಂದ ನೋಡ್ತಿದ್ರು ಡಾಕ್ಟರ್ಸ್ ಎಲ್ಲ, ಬೇಕಾಬಿಟ್ಟಿಯಾಗಿ ನೋಡಿದ್ರು. ದುಡ್ಡು ಮಾತ್ರ ಕರೆಕ್ಟಾಗೇ ತೊಗೋತಿದ್ರು, ಆದರೆ ಟ್ರೀಟ್ಮೆಂಟ್ ಮಾತ್ರ ಸರಿಗೆ ಸಿಗಲಿಲ್ಲ. ಅವ್ರಿಗೆ ಕಾಲಿಗೆ ಒಂದೇನೋ ಮುಳ್ಳು ಥರ ನಟ್ಟು, ಆ ನೋವಿಗೆ ನನಗೆ ಜ್ವರ ಬಂದಿದೆ ಅಂದ್ಕೊಂಡ್ರು. ಆ ಜ್ವರ ತಿರ್ಗಾ ಕೆಮ್ಮು, ಶೀತ ಈ ಥರ ಇದಾಗಿ ಅದು ಲಾಸ್ಟ್ ಕೋವಿಡ್ ಅಂತ ಪ್ರೂಫ್ ಆಯಿತು. ಇಬ್ಬರು, ನಮ್ಮ ತಂಗಿ ಅತ್ತೆ ಡೆತ್ ಆಯಿತು. ಅವರು ಸಖತ್ತು ಇದಿದ್ರು, ಚೆನ್ನಾಗಿದ್ರು, ಹೆಲ್ದಿಯಾಗಿ. ಅವ್ರು ಡೆತ್ ಆದ ತಕ್ಷಣವೇ ನಮ್ಮ ಅಮ್ಮಂಗೆ ತುಂಬ ಮಾನಸಿಕ ಆದರು ಇವರು. ಅಂದರೆ ಆ ಅಂತ್ಯಕ್ರಿಯೆ ಟೈಮಲ್ಲಿ ನಮ್ಮ ಜಮಾತಲ್ಲಿ ಸ್ನಾನ ಮಾಡ್ಸೋಕ್ಕೆ ಮಹಿಳೆಯರು ಬರೋಕ್ಕೆ ಹಿಂದೇಟು ಹಾಕಿದ್ರು. ಸ್ನಾನ ಮಾಡಿಸ್ಬಿಟ್ಟೆ ನಾವು ಮಣ್ಣು ಮಾಡಬೇಕು ಅಂತ ತುಂಬ ಜನಕ್ಕೆ ಕರೆದು ರಿಕ್ವೆಸ್ಟು ಮಾಡಿಕೊಂಡು, ಇಲ್ಲ ಆ ಥರ ಎಲ್ಲ ಬರಲ್ಲ, ಆಮೇಲೆ ನೀವು ಇದು ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಪರ್ಮಿಷನ್ ತರಬೇಕು ಆ ಥರ ಸ್ನಾನ ಮಾಡ್ಸೋಕ್ಕೆ, ಆಮೇಲೆ PP kit ಹಾಕ್ಕೊಂಡು ಸ್ನಾನ ಮಾಡಿಸ್ಬೇಕು ಅಂತಂದರು. ಸರಿ, ಯಾರೂ ಬರಲಿಲ್ಲ ಅಂದರೂ ಬರಲಿಲ್ಲ ಅಂತ ನಾನು ನನ್ನ ತಂಗಿ ಇಬ್ಬರೇ PP kit ತರಿಸಿ ಹಾಕ್ಕೊಂಡು ಫುಲ್ ಬೆವ್ತೋಗಿದ್ದೀವಿ. ಆದರೆ ಫುಲ್ ಕೈಗೆಲ್ಲ ಕವರ್ ಆಗಿದೆ, ಅದು ಸ್ನಾನ ಮಾಡ್ಸೋಕ್ಕೆ ಬರ್ತಿಲ್ಲ ಕೈ. ಅಂದರೂ ಏನೋ ಒಂದು ಹೆಂಗೋ ಒಂದು ಮಾಡಿಸ್ದು ಸ್ನಾನನ. ಬಟ್ ನಮಗೂ ಕ್ವಾರಂಟೈನೇ ಮಾಡಿದ್ರು. ಕ್ವಾರಂಟೈನ್ ಮಾಡಿ ನಮಗೂ ಪಾಸಿಟಿವ್ ಆದರೆ ನಿಮ್ಮ ಮನೆ ಎಲ್ಲ ಇಲ್ಲಿ ಸೀಲ್ ಮಾಡ್ತೀವಿ ಹಾಗೆ ಹೀಗೆ ಅಂತ ತುಂಬ ಹೆದರ್ಸಿದ್ರು. ಫುಲ್ಲು ಬೀದಿ ಎಲ್ಲ ಇದು ಸ್ಯಾನಿಟೈಸ್ ಮಾಡಿಸಿದ್ದು, ಕ್ವಾರಂಟೈನು ಮಾಡಿಸಿದ್ರು. ತುಂಬ ಹಿಂಸೆ ಆಯಿತು ಸರ್. ಸರ್ಕಾರದ ಬಗ್ಗೆ ತುಂಬ ಕಚಡ ಇದೆ ಸರ್. ಸರ್ಕಾರ ಅದು ಎಚ್ಚೆತ್ಕೊಳ್ಬೇಕು, ತುಂಬ ನಾವು ಎಚ್ಚೆತ್ಕೊಳ್ಬೇಕು. ನಮ್ಮಿಂದ ಅವರು, ಅವರಿಂದ ನಾವಲ್ಲ ಅನ್ನೋ ಮಟ್ಟಕ್ಕೆ ನಾವು ಹೋಗಬೇಕು. ಹಕ್ಕು ಯಾರೂ ಕೊಡೋದಲ್ಲ, ಹಕ್ಕನ್ನು ನಾವು ಕಿತ್ಕೋಬೇಕಾಗುತ್ತೆ ಇನ್ಮೇಲೆ. ಪಡ್ಕೋಬೇಕಾದ್ರೆ ಹೋರಾಟ ಮಾಡಲೇಬೇಕು. ಗಾಂಧೀಜಿಯವ್ರು ಹೋರಾಟ ಮಾಡೇ ಪಡ್ಕೊಂಡ್ರು ಸ್ವಾತಂತ್ರ್ಯನ. ಆ ಥರ ನಾವು ಕೇಳಿದರೆ, ಭಿಕ್ಷೆ ಥರ ಕೇಳಿದ್ರೆ ಸಿಗಲ್ಲ. ಜೀವಕ್ಕೆ ಬೆಲೆನೇ ಇಲ್ಲ ಸರ್, ಆ ಥರ ಆಗೋಗಿದೆ. ತುಂಬ ಎಲ್ಲರಿಗೂ ಹರ್ಟ್ ಆಗಿದೆ. ಬಟ್ ಹೇಳ್ಕೊಳಕ್ಕೆ ಆಗದೆ ಇರೋ ಶಬ್ದಗಳೇ ಇಲ್ಲ ಸರ್ ಅದಕ್ಕೆ, ಆ ಥರ ಆಗಿದೆ ನಮಗೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.